Belagavi ತಾಲೂಕಿನ ನಾವಗೆ ಗ್ರಾಮ ಅಕ್ಷರಶಃ ಬೆಚ್ಚಿ ಬಿದ್ದಿರುವಂಥದ್ದು. ಯಾಕಂದರೆ 30ಕ್ಕೂ ಅಧಿಕ ದುಷ್ಕರ್ಮಿಗಳು ಬೈಕ್ ಮೇಲೆ ಬಂದು ಅಟ್ಟಹಾಸವನ್ನು ಮೆರೆದಿರುವಂಥದ್ದು. ಅವರ ಗುಂಡಾ ವರ್ತನೆ ಯಾವ ಮಟ್ಟಿಗೆ ಇತ್ತು ಅನ್ನುವಂಥದ್ದಕ್ಕೆ ಕೆಲವೊಂದಿಷ್ಟು ದೃಶ್ಯಾವಳಿಗಳನ್ನು ತೋರಿಸ್ತೇನೆ. ಸೊ ದೊಡ್ಡ ದೊಡ್ಡದಾದಂತಹ ಕಲ್ಲುಗಳನ್ನು ತೆಗೆದುಕೊಂಡು ಬಂದು ಈ ರೀತಿ ಗ್ರಾಮ ಪಂಚಾಯತಿ ಸದಸ್ಯ ಮಾರುತಿ ಅನ್ನುವರ ಮನೆ ಮೇಲೆ ಅಟ್ಯಾಕನ್ನು ಮಾಡ್ತಾರೆ. ಅವರ ಮನೆ ಪಕ್ಕದಲ್ಲಿದ್ದಂತಹ ಮನೆಗೂ ಕೂಡ ಕಲ್ಲುಗಳನ್ನು ಒಗೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುತೇಕ ಮಹಿಳೆಯರೇ ಇದ್ದಂತಹ ಮನೆಗಳಲ್ಲಿ ಭಯದ ವಾತಾವರಣ ಇದೆ. ನಾನೀಗ ದೃಶ್ಯಾವಳಿಗಳಲ್ಲಿ ಕೂಡ ತೋರಿಸ್ತಾ ಇದ್ದೇನೆ ಕಾರಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನುವಂಥದ್ದನ್ನು. ಸೊ ಇದು ಸುಮಾರು 3 ಕಾರ್ಗಳ ಮೇಲೆ ಅಟ್ಯಾಕ್ ಮಾಡಿರುವಂಥದ್ದು. ಅದರ ಜೊತೆಗೆ ಈ ರೀತಿ ಬುಲೆಟ್ ಬೈಕ್ಗಳ ಮೇಲೂ ಕೂಡ ಅವರು ಅಟ್ಟಹಾಸ ಮೆರೆದಿರುವಂಥದ್ದನ್ನು ನೋಡಿದರೆ ನಿಜಕ್ಕೂ ಇಡೀ ಗ್ರಾಮವೇ ಈಗ ಬೆಚ್ಚಿ ಬಿದ್ದಿರುವಂಥದ್ದು. ಎಲ್ಲರೂ ಮುಖಕ್ಕೆ ಬಟ್ಟೆಯನ್ನು ಕಟ್ಕೊಂಡಿದ್ರು, ತಲ್ವಾರ್ಗಳನ್ನು ತೆಗೆದುಕೊಂಡು ಬಂದು ಈ ರೀತಿ ಗಲಾಟೆ ಮಾಡಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಈಗಾಗಲೇ ಸ್ಥಳೀಯರು ಕೊಡ್ತಾ ಇರುವಂಥದ್ದು. ಇದರಿಂದ ಈ ಒಂದು ಘಟನೆಯನ್ನು ನೋಡಿದಂಥ ಈ ಒಂದು ಕುಟುಂಬಸ್ಥರು ಈಗಾಗಲೇ ಭಯದಲ್ಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸದ್ಯ ಈಗ ನಾನೀಗ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೇನೆ. ಮನೆಯ ಕಿಟಕಿಯ ಗಾಜುಗಳನ್ನು ಕೂಡ ಇಲ್ಲಿ ಒಡೆದು ಹಾಕಿದ್ದಾರೆ, ಟೈಲ್ಸ್ ಕೂಡ ಕಿತ್ತು ಹೋಗಿದೆ ಅಂತಂದ್ರೆ ಇಲ್ಲಿ ಎಷ್ಟರ ಮಟ್ಟಿಗೆ ಅವರು ಗುಂಡಾವರ್ತನೆ ತೋರಿದ್ದಾರೆ ಅನ್ನುವಂಥದ್ದನ್ನು ಕೂಡ ನೋಡ್ಬೋದು. ಮನೆಯಲ್ಲಿ ಮಕ್ಕಳಿದ್ದಾರೆ, ಮಹಿಳೆಯರಿದ್ದಾರೆ, ಇದು ಯಾವುದನ್ನೂ ಕೂಡ ಲೆಕ್ಕಿಸದೆ ಈ ಮಟ್ಟಿಗೆ ಅದು ಒಂದು ಗ್ರಾಮದಲ್ಲಿ ಮಲಗುವಂತಹ ಸಮಯದಲ್ಲಿ, ಇಡೀ ಊರಿಗೆ ಊರೇ ಮಲಗುವಂತಹ ಸಮಯದಲ್ಲಿ ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಯಾವ ರೀತಿಯಾಗಿ ಅವರ ಗುಂಡಾವರ್ತನೆ ಇತ್ತು ಅನ್ನುವಂಥದ್ದಕ್ಕೆ ಇಲ್ಲಿ ನೋಡ್ಬೋದು. ಮನೆ ಒಳಗಡೆ ಭಾಗದಲ್ಲೂ ಕೂಡ ಗ್ಲಾಸ್ಗಳು ಬಿದ್ದಿದ್ದಾವೆ, ಕಲ್ಲುಗಳು ಬಿದ್ದಿದ್ದಾವೆ. ಆ ಮನೆಯ ಕರೆಂಟ್ ಹಾಳು ಮಾಡೋಕ್ಕೂ ಕೂಡ ಇಲ್ಲಿ ಪ್ರಯತ್ನ ಪಟ್ಟಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಒಳಗಡೆ ಭಾಗದಲ್ಲಿ ಕೂಡ ನೋಡ್ಬೋದು, ಇಡೀ ಮನೆಗೆ ಮನೆಯೇ ಇಲ್ಲಿ ಧ್ವಂಸ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಯಾವ ಕಾರಣಕ್ಕೆ ಅನ್ನುವಂಥದ್ದು ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ. ಆದರೆ ಈಗ ಏಕಾಏಕಿ ಈ ರೀತಿ ಮನೆಗೆ ಅಟ್ಯಾಕ್ ಮಾಡುವಂಥದ್ದು ಏನಿತ್ತು ಅನ್ನುವಂಥ ಪ್ರಶ್ನೆ ಒಂದು ಕಡೆ ಆದರೆ, ಇಡೀ ಮನೆಗೆ ಮನೆ ಇಲ್ಲಿ ಬೆಚ್ಚಿ ಬಿದ್ದಿರುವಂಥದ್ದು, ಒಳಗಡೆ ಭಾಗಕ್ಕೂ ಕೂಡ ಬಂದು ದಾಳಿಯನ್ನು ಮಾಡಿರುವಂಥದ್ದನ್ನು ನೀವೀಗ ನೋಡ್ಬೋದು. ಆ ಕುಟುಂಬಸ್ಥರು ಬಹುತೇಕ ಭಯದಲ್ಲೇ ಇಲ್ಲಿ ಕುಳಿತುಕೊಂಡಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದಾಗಿದೆ. ಸೊ ಇಡೀ ಮನೆಯ ಹಾಲ್ ಈ ರೀತಿ ಪರಿಸ್ಥಿತಿ ಇದ್ರೆ ಇನ್ನೂ ಒಂದು ರೂಮ್ ಕೂಡ ಇದೆ. ಸೊ ಅದನ್ನು ಕೂಡ ತೋರಿಸ್ತೇನೆ, ಯಾವ ಮಟ್ಟಿಗಿನ ಪರಿಸ್ಥಿತಿ ಇಲ್ಲಿ ಆಗಿದೆ ಅನ್ನುವಂಥದ್ದನ್ನು ಗಮನಿಸಬಹುದಾಗಿದೆ. ಸೊ ಸುಮಾರು 20ರಿಂದ 30 ಜನ ಏಕಾಏಕಿ ಒಳಗೆ ಬರ್ತಾರೆ ಅಂತಂದ್ರೆ ಇಲ್ಲಿ ಮನೆಯ ಪರಿಸ್ಥಿತಿ ಏನಾಗಬಾರ್ದು, ಮನೆಯ ಕುಟುಂಬಸ್ಥರ ಸದಸ್ಯರ ಪರಿಸ್ಥಿತಿ ಏನಾಗಬಾರ್ದು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಈ ಒಂದು ದೃಶ್ಯಾವಳಿಗಳನ್ನು ನೋಡಿದ್ರೆ ಗೊತ್ತಾಗತ್ತೆ. ಸದ್ಯ ಈಗ ಒಂದು ಕಡೆ ಮನೆಯ ಏನು ಕುಟುಂಬಸ್ಥರು ಏನಿದ್ದಾರೆ ಅವರೆಲ್ಲರೂ ಕೂಡ ಭಯದಲ್ಲೇ ಕಾಲ ಕಳೆಯುವಂಥ ಸ್ಥಿತಿ ಇದೆ. ಈಗಾಗಲೇ Belagavi ಯ ಗ್ರಾಮೀಣ ಠಾಣೆ ಪೊಲೀಸರು ಕೂಡ ಮನೆ ಈ ಒಂದು ಊರಿಗೆ ಬಂದಿರುವಂಥದ್ದು. ಸದ್ಯ ಒಂದು ಏನು ಇಡೀ ಕುಟುಂಬಕ್ಕೆ ಕುಟುಂಬವೇ ಭಯದಲ್ಲಿರುವಂಥದ್ದು. ಈ ಒಂದು ಏನು ಗ್ರಾಮದಲ್ಲಿ ನಿನ್ನೆ ಅಷ್ಟೇ ಹುಡುಗ ಹುಡುಗಿ ವಿಚಾರಕ್ಕೆ ಗಲಾಟೆ ಆಗಿರುತ್ತೆ. ಆದರೆ ಈ ಮನೆಗೂ ಆ ಗಲಾಟೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇರುವುದಿಲ್ಲ. ಆದರೆ ಇವತ್ತು ಏಕಾಏಕಿ ಸುಮಾರು 30 ಜನ ಬಂದು ಮನೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಎಲ್ಲ ಗಂಡು ಮಕ್ಕಳು ಒಳಗಿದ್ದಿರುವಂತಹ ಕಾರಣಕ್ಕಾಗಿ ಇವತ್ತು ಬದುಕುಳಿದಿದ್ದಾರೆ. ಒಂದು ವೇಳೆ ಹೊರಗಡೆ ಏನಾದರೂ ಅವ್ರ ಕೈಗೆ ಸಿಕ್ಕಿದ್ದೆ ಆದರೆ ಎಲ್ಲರನ್ನೂ ಕೂಡ ಮುಗಿಸಿ ಬಿಡ್ತಿದ್ರು. ಅಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿತ್ತು ಅನ್ನುವಂಥ ಮಾತನ್ನು ಕೂಡ ಕುಟುಂಬಸ್ಥರು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಪ್ರತಾಪ್ ಜೊತೆ ಸಹದೇವ್ ಮನೆ, TV9 Belagavi.